ಸೂತ ಪುರಾಣಿಕರು ಹೇಳುತ್ತಾರೆ, ಜನಮೇಜಯನು ಉತ್ತಂಕನ ಮಾತನ್ನು ಕೇಳಿದಾಗ ಅವನ ಕಣ್ಣುಗಳಿಂದ ಕಣ್ಣೀರು ತೊಟ್ಟಿಕ್ಕಿತು. ಮನಸ್ಸಿನಲ್ಲಿ ಸಂತಾಪದ ಛಾಯೆ ಆವರಿಸಿತು. ಅವನು ಹೇಳಿದನು, ನಾನು ಮಹಾಮೂರ್ಖನಾಗಿರುವೆನು. ನನಗೆ ಧಿಕ್ಕಾರವಿರಲಿ. ನಾನು ವ್ಯರ್ಥವಾಗಿಯೇ ನನ್ನನ್ನು ದೊಡ್ಡವನೆಂದು ತಿಳಿದೆ. ಅದರಿಂದಲೇ ನನ್ನಂಥ ಮೂರ್ಖನ ತಂದೆಯನ್ನು ಸರ್ಪವು ಕಚ್ಚಿತು. ಅದರಿಂದ ಅವರು ದುರ್ಗತಿಯನ್ನು ಅನುಭವಿಸುತ್ತಿರುವರು. ಇರಲಿ, ಈಗ ನಾನು ಯಜ್ಞವನ್ನು ಮಾಡಿ ತಂದೆಯ ಸೇಡನ್ನು ತೀರಿಸಿಕೊಳ್ಳುವೆನು. ನಿಜವಾಗಿಯೂ ಉರಿಯುವ ಅಗ್ನಿಯಲ್ಲಿ ಸರ್ಪಗಳ ಸಂಹಾರ ಮಾಡುವುದು ಪರಮಾವಶ್ಯಕವಾಗಿದೆ. ಮತ್ತೆ ಮನಸ್ಸಿನಲ್ಲಿ ಯಾವುದೇ ದ್ವೇಷ ಉಳಿಯಲಾರದು. ತಕ್ಷಣವೇ ಜನಮೇಜಯನು ಸಮಸ್ತ ಮಂತ್ರಿಗಳನ್ನು ಕರೆದು ಅವರಲ್ಲಿ ಇಂತೆಂದನು: ಮಂತ್ರಿಗಳಿರಾ, ನೀವೆಲ್ಲರೂ ಯಜ್ಞದ ಯಥೋಚಿತ ಸಾಮಗ್ರಿಗಳನ್ನು ಸಿದ್ಧಪಡಿಸಿರಿ. ಉತ್ತಮ ಬ್ರಾಹ್ಮಣರನ್ನು ಕರೆಸಿ ಅವರಿಂದ ಗಂಗಾತೀರದಲ್ಲಿ ಉತ್ತಮ ಭೂಮಿಯನ್ನು ಗುರುತಿಸಿರಿ. ಅಲ್ಲಿ ಎಚ್ಚರಿಕೆಯಿಂದ 100 ಕಂಬಗಳಿರುವ ಸುಂದರ ಮಂಟಪವನ್ನು ನಿರ್ಮಿಸಿರಿ. ಮಂತ್ರಿಗಳೇ, ನನ್ನ ಈ ಯಜ್ಞದಲ್ಲಿ ವೇದಿಯ ನಿರ್ಮಾಣ ಪರಮಾವಶ್ಯಕವಾಗಿದೆ. ವಿಸ್ತಾರಪೂರ್ವಕ ಸರ್ಪವೇದ ಯಜ್ಞ ಮಾಡಲಾಗುವುದು. ತಕ್ಷಕನೇ ಯಜ್ಞಪಶುವಾಗುವನು. ಮುನಿವರ್ಯ ಉತ್ತಂಕರು ಹೋತೃಗಳಾಗಿ ಕಾರ್ಯವನ್ನು ನಿರ್ವಹಿಸುವರು. ನೀವು ಶೀಘ್ರವಾಗಿ ವೇದಪಾರಂಗತ ಬಹಳಷ್ಟು ಬ್ರಾಹ್ಮಣರನ್ನು ಆಮಂತ್ರಿಸಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಜನಮೇಜಯ ರಾಜನ ಮಂತ್ರಿಗಳು ಬಹಳ ಚತುರಮತಿಗಳಾಗಿದ್ದರು. ರಾಜನ ಅಪ್ಪಣೆಯಂತೆ ಅವರು ಕಾರ್ಯದಲ್ಲಿ ತೊಡಗಿದರು. ಯಜ್ಞದ ಎಲ್ಲ ಸಾಮಗ್ರಿಗಳನ್ನು ಹೊಂದಿಸಿದರು. ವಿಸ್ತೃತ ವೇದಿಯ ನಿರ್ಮಾಣವಾಯಿತು. ಸರ್ಪಗಳ ಆಹುತಿ ಪ್ರಾರಂಭವಾಯಿತು. ತಕ್ಷಕನು ಓಡಿ ಇಂದ್ರನ ಬಳಿಗೆ ಹೋಗಿ ಪ್ರಾರ್ಥಿಸಿದನು. ಪ್ರಭೋ, ನಾನು ಭಯಗೊಂಡು ನಿಮಗೆ ಶರಣು ಬಂದಿರುವೆನು. ನನ್ನನ್ನು ರಕ್ಷಿಸಿರಿ. ಇಂದ್ರನು ಹೆದರಿದ ತಕ್ಷಕನಿಗೆ ಆಶ್ವಾಸನೆಯನ್ನಿತ್ತು ತನ್ನ ಆಸನದ ಬಳಿಯಲ್ಲಿ ಕುಳ್ಳರಿಸಿಕೊಂಡನು. ಅವನಿಗೆ ಸರ್ವಥಾ ಅಭಯವನ್ನಿತ್ತು ಹೇಳಿದನು, ಸರ್ಪವೇ, ಈಗ ನೀನು ನಿರ್ಭಯನಾಗು. ತಕ್ಷಕನು ಇಂದ್ರನಲ್ಲಿ ಶರಣಾದನು. ಮತ್ತೆ ದೇವೇಂದ್ರನು ಅವನಿಗೆ ಅಭಯ ಪ್ರದಾನ ಮಾಡಿದನು. ಇದನ್ನು ತಿಳಿದು ಮುನಿವರ ಉತ್ತಂಕನು ಚಟಪಟಿಸಿದನು. ಆಗ ಅವರು ಇಂದ್ರ ಸಹಿತ ತಕ್ಷಕನನ್ನು ಆಹ್ವಾನಿಸಿದರು. ಅತ್ತ ತಕ್ಷಕನು ಯಾಯಾವರ ಕುಲದಲ್ಲಿ ಉತ್ಪನ್ನರಾದ ಧರ್ಮಾತ್ಮ ಆಸ್ತಿಕರನ್ನು ಸ್ಮರಿಸಿದರು. ಅವರು ಮುನಿವರ ಜರತ್ಕಾರುವಿನ ಪುತ್ರರಾಗಿದ್ದರು. ಮುನಿವರ್ಯ ಆಸ್ತಿಕನು ಅಲ್ಲಿಗೆ ಬಂದು ಮಹಾರಾಜ ಜನಮೇಜಯನ ಬಳಿ ಪ್ರಾರ್ಥಿಸಿದರು. ಆಸ್ತಿಕ ಮುನಿಯು ಬಾಲ್ಯದಿಂದಲೇ ದೊಡ್ಡ ವಿದ್ವಾಂಸರಾಗಿದ್ದರು. ಅವರ ಪ್ರತಿಭೆ ನೋಡಿ ಮಹಾರಾಜನು ಅವರನ್ನು ಯಥೋಚಿತವಾಗಿ ಸ್ವಾಗತಿಸಿದನು. ಮುನಿಗಳು ಬಯಸುವುದನ್ನು ತಿಳಿಯುವ ಇಚ್ಛೆಯನ್ನು ಪ್ರಕಟಿಸಿದನು. ಆಗ ನಾಸ್ತಿಕರು ಹೇಳಿದರು, ಮಹಾನುಭಾವನೇ, ಈಗ ನೀನು ಯಜ್ಞವನ್ನು ನಿಲ್ಲಿಸು. ಜನಮೇಜಯ ರಾಜನು ಸತ್ಯವಚನದಿಂದ ಬಂಧಿತನಾಗಿದ್ದನು. ಮುನಿಯು ಪುನಃ ಅದೇ ಪ್ರಾರ್ಥನೆಯನ್ನು ಮಾಡಿದರು. ಮತ್ತೆ ಮುನಿಯ ಮಾತಿಗನುಸಾರವಾಗಿ ರಾಜನು ಸರ್ಪಗಳ ಆಹುತಿಯನ್ನು ನಿಲ್ಲಿಸಬೇಕಾಯಿತು.
ಅನಂತರ ವೈಶಂಪಾಯನರು ರಾಜನಿಗೆ ವಿಸ್ತಾರವಾಗಿ ಮಹಾಭಾರತದ ಕಥೆಯನ್ನು ತಿಳಿಸಿದರು. ಸಂಪೂರ್ಣ ಕಥೆಯನ್ನು ಕೇಳಿದ ಬಳಿಕವೂ ಮಹಾರಾಜ ಜನಮೇಜಯನ ಮನಸ್ಸಿನಲ್ಲಿ ಸಮುಚಿತವಾದ ಶಾಂತಿಯು ಸಿಗಲಿಲ್ಲ. ಆಗ ಅವನು ವ್ಯಾಸರಲ್ಲಿ ಕೇಳಿದನು, ನನ್ನ ಚಿತ್ತವು ಶಾಂತವಾಗುವ ಉಪಾಯವೇನು? ನನ್ನ ಅಂತಃಕರಣದಲ್ಲಿ ಸದಾ ಬೆಂಕಿ ಉರಿಯುತ್ತಿರುವಂತಿದೆ. ಮುನಿವರ್ಯರೇ, ನಾನೇನು ಮಾಡಲಿ ತಿಳಿಸಿರಿ. ನನ್ನ ಭಾಗ್ಯವೇ ಕೆಟ್ಟದ್ದಾಗಿದೆ. ಆದ್ದರಿಂದಲೇ ಅರ್ಜುನನ ಮೊಮ್ಮಗನಾದ ನನ್ನ ತಂದೆಯು ದುರ್ಮರಣಕ್ಕೀಡಾದನು. ಮಹಾನುಭಾವರಾದ ವ್ಯಾಸರೇ, ಸಮರಾಂಗಣದಲ್ಲಿ ಶರೀರವನ್ನು ತ್ಯಜಿಸುವುದು ಕ್ಷತ್ರಿಯರಿಗೆ ಉತ್ತಮ ಮೃತ್ಯು ಎಂದು ತಿಳಿಯಲಾಗಿದೆ. ಮನೆಯಲ್ಲಿ ಅಥವಾ ಯುದ್ಧಭೂಮಿಯಲ್ಲಿ ವಿಧಿವತ್ತಾಗಿ ಮರಣವಾಗುವುದು ಉಚಿತವಾಗಿದೆ. ನನ್ನ ತಂದೆಯು ಇಂತಹ ಮೃತ್ಯುವಿನಿಂದ ವಂಚಿತರಾದರು. ಅಂತರಿಕ್ಷದಲ್ಲಿ ವಿವಶರಾಗಿ ಅವರಿಗೆ ಶರೀರ ಬಿಡಬೇಕಾಗಿ ಬಂತು. ಆದ್ದರಿಂದ ಸತ್ಯವತಿ ನಂದನ ವ್ಯಾಸರೇ, ಈಗ ತಾವು ಯಾವುದಾದರೂ ಶಾಂತಿಯ ಉಪಾಯವನ್ನು ತಿಳಿಸುವ ಕೃಪೆ ಮಾಡಬೇಕು. ಇದರಿಂದ ದುರ್ಮರಣದಿಂದ ಪ್ರಾಣತ್ಯಾಗ ಮಾಡಿದ ನನ್ನ ತಂದೆಯು ಶೀಘ್ರವಾಗಿಯೇ ಸ್ವರ್ಗದ ಅಧಿಕಾರಿಯಾಗುವರು. ಸೂತಪುರಾಣಿಕರು ಹೇಳಿದರು, ಜನಮೇಜಯ ರಾಜನು ಹೇಳಿದ ಮಾತನ್ನು ಕೇಳಿ ಸತ್ಯವತಿ ನಂದನ ವ್ಯಾಸರು ಆ ಸಭೆಯಲ್ಲಿಯೇ ಅವನನ್ನು ಹೇಳತೊಡಗಿದರು. ವ್ಯಾಸರು ಹೇಳಿದರು, ನಾನು ಅತ್ಯಂತ ಅದ್ಭುತ ಹಾಗೂ ಪರಮ ಗೋಪನೀಯ ಪುರಾಣವನ್ನು ನಿನಗೆ ಹೇಳುವೆನು. ಈ ಪಾವನ ಪುರಾಣದ ಹೆಸರು ಶ್ರೀಮದ್ ದೇವಿ ಭಾಗವತ ಎಂದಾಗಿದೆ. ಇದರಲ್ಲಿ ಅನೇಕ ಇತಿಹಾಸಗಳು ಉದ್ಧೃತವಾಗಿವೆ. ನಾನು ಬಹಳ ಹಿಂದೆ ನನ್ನ ಪುತ್ರ ಶುಕಮುನಿಗೆ ಈ ಪುರಾಣವನ್ನು ಉಪದೇಶಿಸಿದೆನು. ರಾಜನೇ, ಈಗ ಅವನ್ನು ನಿನಗೆ ತಿಳಿಸುತ್ತಿದ್ದೇನೆ. ಈ ನನ್ನ ಮಾತು ಪರಮ ಗೋಪನೀಯವಾಗಿದೆ. ಇದನ್ನು ಎಲ್ಲೆಡೆ ಪ್ರಕಟಿಸಬಾರದು. ಈ ಪುರಾಣದ ಶ್ರವಣದಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವೆಲ್ಲವೂ ಸುಲಭವಾಗುತ್ತವೆ. ಕಲ್ಯಾಣಕಾರಿ ಹಾಗೂ ಅಕ್ಷಯ ಸುಖವನ್ನು ಕೊಡುವಂತಹ ಈ ಪುರಾಣದಲ್ಲಿ ಸಂಪೂರ್ಣ ವೇದಗಳ ಸಾರವನ್ನು ಇಡಲಾಗಿದೆ. ಜನಮೇಜಯನು ಕೇಳಿದನು, ಸ್ವಾಮಿ, ಈ ಆಸ್ತಿಕನು ಯಾರ ಪುತ್ರನು ಮತ್ತು ಏಕೆ ವಿಘ್ನವನ್ನೊಡ್ಡಲು ಬಂದಿದ್ದನು? ಅವನು ಇಂತಹ ಪ್ರಯತ್ನ ಮಾಡಿ ಸರ್ಪಗಳನ್ನು ರಕ್ಷಿಸುವುದರಿಂದ ಯಾವ ಪ್ರಯೋಜನ ಸಿದ್ಧವಾಗುವುದು? ಮಹಾನುಭಾವರೇ, ನೀವು ಉತ್ತಮ ವ್ರತವನ್ನು ಪಾಲಿಸುವವರಾಗಿದ್ದೀರಿ. ಇದೆಲ್ಲವನ್ನು ಸ್ಪಷ್ಟವಾಗಿ ಹೇಳುವ ಕೃಪೆ ಮಾಡಿರಿ. ಜೊತೆಗೆ ಸಂಪೂರ್ಣ ಪುರಾಣವನ್ನು ವಿಶದವಾಗಿ ತಿಳಿಸಿರಿ. ವ್ಯಾಸರು ಹೇಳಿದರು, ಓರ್ವ ಜರತ್ಕಾರು ಎಂಬ ಮುನಿಗಳಿದ್ದರು. ಅವರ ಸ್ವಭಾವವು ಬಹಳ ಸೌಮ್ಯವಾಗಿತ್ತು. ಅವರು ಗೃಹಸ್ಥಾಶ್ರಮಿಗಳಾಗಿರಲಿಲ್ಲ. ವನದಲ್ಲೇ ಸಂಚರಿಸುತ್ತಿದ್ದರು. ಒಮ್ಮೆ ಅವರ ಪೂರ್ವಜರು ಒಂದು ಆಳವಾದ ಹೊಂಡದಲ್ಲಿ ಬಿದ್ದಿರುವುದನ್ನು ನೋಡಿದರು. ಆಗ ಆ ಪಿತೃಗಳು ಜರತ್ಕಾರುವಿನಲ್ಲಿ ಹೇಳಿದರು, ಪುತ್ರನೇ, ನೀನು ವಿವಾಹವಾಗು. ಅದರಿಂದ ನಾವು ಪರಮ ತೃಪ್ತರಾಗಬಲ್ಲೆವು. ನಿನ್ನಂತಹ ಸದಾಚಾರಿ ಪುತ್ರನಿಂದ ನಾವು ದುಃಖಗಳಿಂದ ಮುಕ್ತರಾಗಿ ಸ್ವರ್ಗಕ್ಕೆ ಅಧಿಕಾರಿಗಳಾಗುವೆವು. ಆಗ ಜರತ್ಕಾರು ಪಿತೃಗಳಲ್ಲಿ ಹೇಳಿದನು, ಪೂರ್ವಜರೇ, ನನ್ನದೇ ಹೆಸರಿನ ನಿರಂತರವಾಗಿ ಅಧೀನವಾಗಿರುವ ಯಾವುದಾದರೂ ಕನ್ಯೆ ಕೇಳದೆಯೇ ದೊರಕಿದರೆ ನಾನು ಗೃಹಸ್ಥನಾಗಲು ತಯಾರಾಗಿದ್ದೇನೆ. ಇದು ಸರ್ವಥಾ ಸತ್ಯವಾದ ಮಾತು. ಹೀಗೆ ಪಿತೃಗಳಲ್ಲಿ ಹೇಳಿ ಆ ಬ್ರಾಹ್ಮಣ ಜರತ್ಕಾರು ತೀರ್ಥಾಟನೆಗಾಗಿ ಹೊರಟು ಹೋದನು. ಅದೇ ಸಮಯದಲ್ಲಿ ಸರ್ಪಗಳ ತಾಯಿಯು ಸರ್ಪಗಳಿಗೆ ನೀವು ಬೆಂಕಿಯಲ್ಲಿ ಬಿದ್ದು ಹೋಗಿರಿ ಎಂದು ಶಾಪಕೊಟ್ಟಳು. ಆ ಪ್ರಸಂಗ ಹೀಗಿದೆ. ಕಶ್ಯಪ ಮುನಿಗೆ ಕದ್ರು ಮತ್ತು ವಿನುತ ಎಂಬ ಇಬ್ಬರು ಪತ್ನಿಯರಿದ್ದರು. ಭಗವಾನ್ ಸೂರ್ಯನ ರಥಕ್ಕೆ ಹೂಡಿದ ಕುದುರೆಯನ್ನು ನೋಡಿ ಅವರು ವಾದವಿವಾದ ಮಾಡತೊಡಗಿದರು. ಆಗ ಕುದುರೆಯನ್ನು ನೋಡಿ ಕದ್ರುವು ವಿನತಾಳ ಬಳಿ ಕೇಳಿದಳು, ಕಲ್ಯಾಣಿ, ಈ ಕುದುರೆಯು ಯಾವ ಬಣ್ಣದ್ದಾಗಿದೆ? ನಿಜವಾಗಿ ಹೇಳು, ತಡಮಾಡಬೇಡ. ವಿನುತಾ ಹೇಳಿದಳು, ಭದ್ರೇ, ಈ ಉತ್ತಮ ಅಶ್ವವು ನಿಶ್ಚಯವಾಗಿ ಬಿಳಿಯ ಬಣ್ಣದ್ದಾಗಿದೆ. ನೀನು ಇದನ್ನು ಏನೆಂದು ತಿಳಿಯುವೆ? ಹೇಳು, ನಿನ್ನ ತಿಳುವಳಿಕೆಯಿಂದ ಇದು ಯಾವ ಬಣ್ಣದ್ದು? ನಾವು ಪಂತ ಕಟ್ಟೋಣ. ನಾನು ಸೋತು ಹೋದರೆ ನಿನ್ನ ದಾಸಿಯಾಗುವೆನು, ನೀನು ಸೋತರೆ ನನ್ನ ದಾಸಿಯಾಗಬೇಕಾಗುವುದು. ಕದ್ರು ಹೇಳಿದಳು, ಸುಂದರಿ, ನನ್ನ ಅರಿವಿನಂತೆ ಈ ಕುದುರೆಯು ಕಪ್ಪಾಗಿದೆ. ಇದೇ ಸರಿಯಾಗಿದೆ. ಆದ್ದರಿಂದ ನೀನು ದಿವ್ಯ ದಾಸಿಯಾಗಲು ನನ್ನ ಬಳಿ ಬಂದು ಬಿಡು. ಸೂತ ಪುರಾಣಿಕರು ಹೇಳುತ್ತಾರೆ, ಆ ಸಮಯದಲ್ಲಿ ಕದ್ರುವಿನ ಬಳಿಯಲ್ಲಿ ಸಣ್ಣ ಸಣ್ಣ ಅನೇಕ ಕಪ್ಪು ಸರ್ಪಗಳು ಇದ್ದವು. ಕದ್ರುವು ಆ ಎಲ್ಲ ತನ್ನ ಪುತ್ರರಿಗೆ ಹೇಳಿದಳು, ನೀವೆಲ್ಲರೂ ಈ ಕುದುರೆಗೆ ಅಂಟಿಕೊಂಡು ಅವನ್ನು ಸರ್ವಾಂಗ ಕಪ್ಪಾಗಿಸಿಬಿಡಿರಿ. ಕೆಲವು ಸರ್ಪಗಳು ತಾಯಿಯ ಆಜ್ಞೆಯನ್ನು ಪಾಲಿಸಲಿಲ್ಲ. ಆಗ ತಾಯಿ ಕದ್ರುವು ಅವರಿಗೆ, ನೀವೆಲ್ಲರೂ ಜನಮೇಜಯನ ಯಜ್ಞದಲ್ಲಿ ಉರಿಯುವ ಬೆಂಕಿಯಲ್ಲಿ ಬಿದ್ದು ಭಸ್ಮವಾಗಿರಿ ಎಂದು ಶಪಿಸಿದಳು. ಇತರ ಸರ್ಪಗಳು ಆಜ್ಞೆಯನ್ನು ಮನ್ನಿಸಿದರು. ತಾಯಿಗೆ ಸಂತೋಷಪಡಿಸಲಿಕ್ಕಾಗಿ ಅವು ಕುದುರೆಗೆ ಅಂಟಿಕೊಂಡವು. ಆಗ ಕದ್ರು ಮತ್ತು ವಿನತ ಇಬ್ಬರೂ ಒಟ್ಟಿಗೆ ಹೋಗಿ ಕುದುರೆಯನ್ನು ನೋಡಿದರು. ಆ ಕುದುರೆಯು ಕೃಷ್ಣವರ್ಣವಾಗಿ ಕಂಡುಬಂತು. ಇದನ್ನು ನೋಡಿದ ವಿನತಾಳ ಮನಸ್ಸು ಸಂತಪ್ತವಾಯಿತು. ಅದೇ ಸಮಯದಲ್ಲಿ ವಿನತಾಳ ಪುತ್ರ ಅಸೀಮ ಶಕ್ತಿಶಾಲಿ ಗರುಡನು ಬಂದನು. ಅವನು ಸರ್ಪಗಳನ್ನು ನುಂಗುತ್ತಿದ್ದನು. ದುಃಖಿತೆಯಾದ ತಾಯಿಯನ್ನು ನೋಡಿ ಅವನು ಕೇಳಿದನು, ಅಮ್ಮ, ನೀನು ಏಕೆ ಅತ್ಯಂತ ಖಿನ್ನವಾಗಿರುವೆ? ನೀನು ಅಳುತ್ತಿರುವಂತೆ ನನಗೆ ಅನಿಸುತ್ತಿದೆ. ನಿನ್ನ ಪುತ್ರನಾದ ನಾನು ಮತ್ತು ಸೂರ್ಯನ ರಥವನ್ನು ನಡೆಸುವ ಅರುಣನು ಜೀವಂತರಾಗಿದ್ದೇವೆ. ಪುಣ್ಯಾತ್ಮಳಾದ ತಾಯಿಯೇ, ನಾವಿಬ್ಬರು ಇರುವಾಗ ನೀನು ದುಃಖವನ್ನು ಅನುಭವಿಸಿದರೆ ನಮ್ಮ ಜೀವನಕ್ಕೆ ಧಿಕ್ಕಾರವಿರಲಿ. ತಾಯಿಯ ದುಃಖವನ್ನು ದೂರ ಮಾಡದಿರುವಂತಹ ಪುತ್ರನು ಹುಟ್ಟುವುದರಿಂದ ಏನು ತಾನೇ ಲಾಭ? ಅಮ್ಮ, ನಿನ್ನ ಸಂತಾಪದ ಕಾರಣವನ್ನು ನನ್ನಲ್ಲಿ ಹೇಳು. ನಾನು ಈಗಲೇ ನಿನ್ನನ್ನು ಸುಖಿಯಾಗಿಸುವೆನು.